ಸಕ್ಸಸ್ ಆಗಿದೆ. ಒತ್ತಾಯ ಮಾಡಿದ್ದೀವಿ, ನಮಗೆ ಬರಬೇಕಾಗಿರೋ ತೆರಿಗೆ ಭಾಗವನ್ನು ಕೊಡಬೇಕಂತ ಆಶಾಭಾವನೆಯಿಂದಿದ್ದೀವಿ. ಅರ್ಥ ಮಾಡ್ಕೊಂಡಿರ್ತಾರೆ, ಕಾನೂನುಬದ್ಧವಾಗಿ ಕೊಡಬೇಕಾಗಿರೋದನ್ನು ಕೇಳಿದ್ದೀವಿ, ಕೊಡ್ತಾರೆ ಅಂತ ಆಶಾಭಾವನೆಯಿಂದಿದ್ದೇವೆ.
ಸರ್, ಈಗ ಕಾಂಗ್ರೆಸ್ ಅವರು ದೇಶವನ್ನು ಇಬ್ಬಾಗಿಸುವಂಥ ವಾತಾವರಣ ಸೃಷ್ಟಿ ಮಾಡ್ತಾ ಇದೆ ಅಂತಕ್ಕಂಥ ಮೋದಿ ಅವರೇ ಒಂದು ವಾಗ್ದಾಳಿ ಮಾಡಿದ್ದಾರೆ ಸರ್ ರಾಜ್ಯಸಭೆಯಲ್ಲಿ.
ಅದಕ್ಕೆ ಅವರೇ ಕಾರಣ ಆಗ್ತಾರೆ. ಅಂಥದ್ದೇನಾದರೂ ಆದರೆ ಅದು ಅವರೇ ಕಾರಣ ಆಗ್ತಾರೆ. ನಾವು ಈ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟಿರುವಂಥ ಪಾರ್ಟಿ ಯಾವ ಕಾಲಕ್ಕೂ ಕೂಡ ದೇಶವನ್ನು ಇಬ್ಬಾಗ ಮಾಡೋದಿಲ್ಲ.
ನನ್ನ ತೆರಿಗೆ ಅಂದರೆ ಎಲ್ಲರಿಗೂ ಒಂದೇ, ನನ್ನ ದೇಶ ನನ್ನ ನನ್ನ ತೆರಿಗೆ ನನ್ನ ಹಣ ಯಾವ ಭಾಷೆ ಇದು ಅಂತ ಸಹ ಒಂದು ವ್ಯಂಗ್ಯವಾಗಿ ಮಾತಾಡ್ತಾರೆ.
ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ
ಹೌದು, ನಮಗೆ ತೆರಿಗೆ ಮತ್ತು ಜಿ ಎಸ್ ಟಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ನಮಗಿಷ್ಟು ಭಾಗ ಬರಬೇಕು ಅಂತಿದೆ, ಆ ಭಾಗ ಬಂದಿಲ್ಲ. ಅಭಾವದ ಪರಿಸ್ಥಿತಿಯಲ್ಲಿ ಅವರೇ ಎಕ್ಸ್ಪರ್ಟ್ ಕಮಿಟಿ ಕಳಿಸಿ ರಿಪೋರ್ಟಾಗಿ ಮೂರು ನಾಲ್ಕು ತಿಂಗಳಾದರೂ ಕೂಡ ಹಣವನ್ನು ಕೊಟ್ಟಿಲ್ಲ. ಅದು ಕಾನೂನುಬದ್ಧವಾಗಿ ಕೊಡಬೇಕಾಗಿರೋದನ್ನು ಕೇಳಿದೆ, ಅದನ್ನು ಕೊಟ್ಟಿಲ್ಲ. ಅದರಲ್ಲಿ ಬಿ ಜೆ ಪಿ ಮಲತಾಯಿ ಧೋರಣೆ ತೋರಿದೆ, ರಾಜಕೀಯ ಮಾಡಿದೆ. ಅದಕ್ಕೆ ಕಟುವಾಗಿ ಟೀಕಿಸಿದ್ದೀವಿ, ಒತ್ತಾಯ ಮಾಡಿದ್ದೀವಿ, ಅವ್ರು ಕೊಡಲೇಬೇಕು.
ಅದೇ ಸ್ವತಃ ಸರ್ ಹಣ ಹಣಕಾಸು ಸಚಿವರೇ ಹೇಳ್ತಾರೆ, ನಾವು ಜಿ ಎಸ್ ಟಿ ಒಂದು ಪೈಸೆನೂ ಬಾಕಿ ಉಳಿಸ್ಕೊಂಡಿಲ್ಲ, ಆದ್ರೂ ಸುಳ್ಳು ಆರೋಪವನ್ನು ಮಾಡಿ ಚುನಾವಣೆಗೋಸ್ಕರ ಗಿಮಿಕ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಇದು ಅಂತೇಳಿ ಒಂದು ಮಾತನ್ನು ಹೇಳ್ತಾರೆ ಸರ್.
ಸರ್ ಈಗ ಕೇಂದ್ರ ಸರ್ಕಾರ ಇಪ್ಪತ್ತೊಂಬತ್ತು
ನಾವೆಲ್ಲ ಡೆಲ್ಲಿಗೆ ಹೋಗೋ ಕೆಲಸ ಇಲ್ಲ, ದುಡ್ಡು ಕೊಟ್ಟಿದ್ರೆ ಆರಾಮಾಗಿರೇವು ಇಲ್ಲೇ ನಾವು. ದುಡ್ಡು ಅವ್ರು ಕೊಟ್ಟಿಲ್ಲ, ನಮಗೇನು ಬೇರೆ ಕೆಲಸ ಇಲ್ವಾ? ಅವರು ನಿರ್ಮಲಾ ಸೀತಾರಾಮನ್ ಈ ರಾಜ್ಯದಿಂದ ರಾಜ್ಯಸಭೆಗೆ ಹೋಗಿದ್ದಾರೆ. ಅವ್ರು ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ಇವೆಲ್ಲ ಸಕಾಲಕ್ಕೆ ಕೊಡಬೇಕಾಗಿತ್ತು. ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಸ್ಟೇಟ್ಗಳಿಗೆ ಏನೇನು ಸಲ್ಲಬೇಕು ಅದನ್ನು ಕೊಡೋದು ಅವ್ರದ್ದು ಕರ್ತವ್ಯ ಆಗಿರ್ತದೆ. ಅದರಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ.
ಸರ್ ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಕೊಡ್ಲಿಕ್ಕೆ ಮುಂದಾಗಿರೋದು ಗುಣಮಟ್ಟದ ಅಕ್ಕಿನ.
ಅದು ಕೆಲವು ಮಟ್ಟಿಗೆ ಅದು ರಾಜಕೀಯವಾಗಿ ನಾವೇನು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅದಕ್ಕಿಂತ ಒಂದು ಹೆಜ್ಜೆ ಹೋಗಿ ಮುಂದೆ ಹೋಗಿ ಕೊಡಬೇಕಂತ. ಯಾರು ಗ್ಯಾರಂಟಿಗಳು ಸರಿಯಿಲ್ಲ ಅಂತ ಹೇಳ್ತಿದ್ದವರು ಇವರು ಅವರೇ ಗ್ಯಾರಂಟಿ ನಮಗಿಂತ ಒಂದು ಹೆಜ್ಜೆ ಮುಂದೆ ಆಗಿದ್ದಾರೆ. ಅದು ಬಡವರಿಗೆ, ಸಾಮಾನ್ಯ ಜನಕ್ಕೆ ಅನುಕೂಲ ಆಗೋದಾದರೆ ಒಳ್ಳೆಯದಾಗಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.